ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಭಾರತೀಯರು ವಿದೇಶಗಳಿಗೆ ತೆರಳಿ ಕೆಲಸ ಮತ್ತು ವ್ಯಾಪಾರಗಳನ್ನು ಮಾಡುವುದು ಇತಿಹಾಸದಲ್ಲೇ ಪ್ರಮುಖ ಪಾತ್ರ ವಹಿಸಿದೆ. ಪ್ರಾಚೀನ ಕಾಲದಲ್ಲೇ ಭಾರತೀಯರು ವ್ಯಾಪಾರಕ್ಕಾಗಿ ದೂರ ದೇಶಗಳಿಗೆ ಹೋದ ಉದಾಹರಣೆಗಳು ಸಿಗುತ್ತವೆ. ಆದರೆ ಆಧುನಿಕ ಯುಗದಲ್ಲಿ ಈ ಪ್ರವೃತ್ತಿಯು ಬಹಳ ವೇಗವಾಗಿ ವಿಸ್ತರಿಸುತ್ತಿದೆ. ಇಂದು ಲಕ್ಷಾಂತರ ಭಾರತೀಯರು ವಿಶ್ವದ ವಿಭಿನ್ನ ಭಾಗಗಳಲ್ಲಿ ಕೆಲಸ ಮಾಡಿ ವ್ಯಾಪಾರವನ್ನು ನಡೆಸುತ್ತಿದ್ದಾರೆ. ತಮ್ಮ ಆತಿಥೇಯ ರಾಷ್ಟ್ರಗಳಿಗೆ ಮಾತ್ರವಲ್ಲ, ಭಾರತಕ್ಕೂ ಕೂಡ ಮಹತ್ತರ ಕೊಡುಗೆಯನ್ನು ನೀಡುತ್ತಿದ್ದಾರೆ. ವಿದೇಶಗಳಿಗೆ ಹೋಗುವ ಪ್ರಮುಖ ಕಾರಣಗಳೆಂದರೆ ಉದ್ಯೋಗಾವಕಾಶಗಳನ್ನು ಹುಡುಕುತ್ತಾ ವೈದ್ಯರು, ಇಂಜಿನಿಯರ್ಗಳು, IT ತಜ್ಞರು, ಅಧ್ಯಾಪಕರು ಮುಂತಾದ ಪರಿಣಿತ ಭಾರತೀಯರಿಗೆ ಅಮೆರಿಕ, ಕೆನಡಾ, ಆಸ್ಟ್ರೇಲಿಯಾ ಮತ್ತು ಮಧ್ಯಪ್ರಾಚ್ಯ ದೇಶಗಳಲ್ಲಿ ದೊಡ್ಡ ಬೇಡಿಕೆ ಇದೆ. ಭಾರತದ ಶಕ್ತಿಯಾದ ಶಿಕ್ಷಣ ವ್ಯವಸ್ಥೆಯು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಪರ್ಧೆಯನ್ನು ನೀಡುವ ಪರಿಸ್ಥಿತಿಯನ್ನು ಬೆಳೆಸಿದೆ. ಜೊತೆಗೆ ಗಲ್ಫ್ ದೇಶಗಳಲ್ಲಿ ಕಟ್ಟಡ, ಹಾಸ್ಪಿಟಾಲಿಟಿ ಹಾಗೂ ಆರೋಗ್ಯ ಕ್ಷೇತ್ರದಲ್ಲಿ ಅನೇಕ ಭಾರತೀಯರು ಕೆಲಸ ಮಾಡಿ ತಮ್ಮ ಕುಟುಂಬಗಳನ್ನು ಬೆಂಬಲಿಸುತ್ತಿದ್ದಾರೆ. ಉದ್ಯೋಗಿಗಳೊಂದಿಗೆ ಭಾರತೀಯ ಉದ್ಯಮಿಗಳು ಕೂಡ ವಿಶ್ವದಾದ್ಯಂತ ತಮ್ಮ ಗುರುತನ್ನು ಮೂಡಿಸಿದ್ದಾರೆ. ಆಫ್ರಿಕಾದ ಸಣ್ಣ ಮಳಿಗೆಗಳಿಂದ ಹಿಡಿದು ಅಮೆರಿಕ, ಬ್ರಿಟನ್ನಲ್ಲಿರುವ ಕೋಟ್ಯಂತರ ಡಾಲರ್ ಕಂಪನಿಗಳಿಗೆ ಭಾರತೀಯರ ವ್ಯಾಪಾರ ಕೌಶಲ್ಯಗಳು ಶ್ಲಾಘನೀಯವಾಗಿದೆ. ಇನ್ಫೋಸಿಸ್, ವಿಪ್ರೋ, ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್ ಮುಂತಾದ ಸಂಸ್ಥೆಗಳು ಜಾಗತಿಕ ಮಟ್ಟದಲ್ಲಿ ತನ್ನ ಪಾದಾರ್ಪಣೆಗಳನ್ನು ಮಾಡಿವೆ. ತಂತ್ರಜ್ಞಾನದಿಂದ ಚಿಲ್ಲರೆ ವ್ಯಾಪಾರದವರೆಗೂ ಹಲವಾರು ಕ್ಷೇತ್ರಗಳಲ್ಲಿ ಭಾರತೀಯರು ಯಶಸ್ಸನ್ನು ಸಾಧಿಸಿದ್ದಾರೆ. ಇಂದು ಭಾರತೀಯರ ವಲಸೆ ವಿಶ್ವದಲ್ಲೇ ಅತಿ ದೊಡ್ಡ ಸಮುದಾಯಗಳಲ್ಲಿ ಒಂದಾಗಿದೆ. ವಿಶ್ವದಲ್ಲಿ ಕೆಲಸ ಮಾಡುವ ಭಾರತೀಯರು ಭಾರತಕ್ಕೆ ಕಳಿಸುವ ಹಣ ರೆಮಿಟೆನ್ಸ್ ಪ್ರತಿ ವರ್ಷ ಕೋಟ್ಯಾಂತರ ಡಾಲರ್ ಆಗಿದ್ದು, ಇದು ಭಾರತದ ಆರ್ಥಿಕತೆಯನ್ನು ಬಲಪಡಿಸುತ್ತಿದೆ. ಜೊತೆಗೆ ಅವರು ಹೊಸ ಅನುಭವ, ಆಲೋಚನೆಗಳು ಮತ್ತು ಆವಿಷ್ಕಾರಗಳನ್ನು ಭಾರತಕ್ಕೆ ತೆಗೆದುಕೊಂಡೇ ಬರುತ್ತಾರೆ. ಭಾರತೀಯರು ವಿದೇಶಗಳಿಗೆ ತೆರಳಿ ಕೆಲಸ ಮಾಡುವುದು ಮತ್ತು ವ್ಯಾಪಾರ ನಡೆಸುವುದು ಕೇವಲ ವೈಯಕ್ತಿಕ ಯಶಸ್ಸಿಗೆ ಮಾತ್ರವಲ್ಲ, ಅದು ರಾಷ್ಟ್ರಗಳ ನಡುವಿನ ಸೇತುವೆಯನ್ನು ನಿರ್ಮಿಸುತ್ತದೆ. ಅವರ ಪರಿಶ್ರಮ, ಸಾಮರ್ಥ್ಯ ಮತ್ತು ಉದ್ಯಮಶೀಲ ಮನೋಭಾವಗಳು ಭಾರತವನ್ನು ವಿದೇಶದಲ್ಲಿ ಮತ್ತಷ್ಟು ಹೆಮ್ಮೆಗೊಳಿಸುತ್ತವೆ. ಇದೇ ರೀತಿ ವ್ಯಾಪಾರಕ್ಕೆಂದು ಅಬುಧಾಬಿಗೆ ತೆರಳಿದ ಬಾವಗುತ್ತ ರಘುರಾಮ್ ಶೆಟ್ಟಿ ಅವರ ಜೀವನದ ಏರಿಳಿತಗಳನ್ನು ಇನ್ನು ಮುಂದೆ ನೋಡುತ್ತಾ ಹೋಗೋಣ. ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಸಮೀಪದ ಬಾವಗುತ್ತ ಎಂಬ ಸಣ್ಣ ಹಳ್ಳಿಯಲ್ಲಿ ಬಾವಗುತ್ತ ರಘುರಾಮ್ ಶೆಟ್ಟಿ ಅವರು ಜನಿಸಿದರು. ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದ ಈ ಬಾಲಕನು ಬಾಲ್ಯದಲ್ಲಿಯೇ ದೊಡ್ಡ ದೊಡ್ಡ ಕನಸುಗಳನ್ನು ಬೆಳೆಸಿಕೊಂಡಿದ್ದರು. ಕುಟುಂಬದ ಆರ್ಥಿಕ ಸ್ಥಿತಿ ಸಾಮಾನ್ಯವಾಗಿದ್ದರೂ ಶಿಕ್ಷಣದ ಮೇಲೆ ಅಪಾರ ಆಸಕ್ತಿ ಹೊಂದಿದ್ದವರು ಇವರು. ಹಂತ ಹಂತವಾಗಿ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರೆಸಿದರು. ಪಿಯುಸಿ ಶಿಕ್ಷಣದ ನಂತರ ವೈದ್ಯಕೀಯ ಕ್ಷೇತ್ರವನ್ನು ಆರಿಸಿಕೊಂಡ ಅವರು 1972ರಲ್ಲಿ ಕ್ಲಿನಿಕಲ್ ಫಾರ್ಮಸಿಯಲ್ಲಿ ಪದವಿಯನ್ನು ಪಡೆದರು. ಸಮಾಜ ಸೇವೆಯ ಕನಸನ್ನು ಕೂಡ ಕಂಡಿದ್ದರು. ಭಾರತದಲ್ಲಿ ಉದ್ಯೋಗಾವಕಾಶಗಳು ಕಡಿಮೆ ಸಿಕ್ಕ ಹಿನ್ನೆಲೆಯಲ್ಲಿ ಅವರು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವ ಸಲುವಾಗಿ ಅರಬ್ ಎಮಿರೇಟ್ಸ್ UAE ದೇಶದ ಅಬುಧಾಬಿಗೆ ತೆರಳಿದರು.
ಅಬುಧಾಬಿಗೆ ಬಂದ ಶೆಟ್ಟಿಯವರ ಬಳಿ ಹೆಚ್ಚಿನ ಆಸ್ತಿ ಅಥವಾ ದೊಡ್ಡ ಪರಿಚಯದ ವಲಯವಾಗಲಿ ಇರಲಿಲ್ಲ. ಆದರೆ ಅವರ ಬಳಿ ಒಂದು ದೃಷ್ಟಿ, ಶ್ರಮ ಮತ್ತು ಪರಿಶ್ರಮವಿತ್ತು. ಆರಂಭದಲ್ಲಿ ಸಣ್ಣ ಮಟ್ಟದಲ್ಲಿ ಕೆಲಸ ಮಾಡುತ್ತಿದ್ದರು. ಅವರು ನಿಧಾನವಾಗಿ ನ್ಯೂ ಮೆಡಿಕಲ್ ಸೆಂಟರ್ NMC ಎಂಬ ಸಣ್ಣ ಆಸ್ಪತ್ರೆಯನ್ನು ಆರಂಭಿಸಿದರು. ಪ್ರಾರಂಭದಲ್ಲಿ ಕೆಲವೇ ಹಾಸಿಗೆಗಳು, ಸೀಮಿತ ವೈದ್ಯರು, ಸಾಧಾರಣ ಸೌಲಭ್ಯಗಳು ಇದ್ದರೂ ಶೆಟ್ಟಿಯವರ ದೃಢ ಸಂಕಲ್ಪವು ಆಸ್ಪತ್ರೆಯನ್ನು ಜನಪ್ರಿಯಗೊಳಿಸಿತು. ಅವರ ನಿಷ್ಠೆ ಮತ್ತು ಸೇವಾಭಾವದಿಂದ ರೋಗಿಗಳ ವಿಶ್ವಾಸವನ್ನು ಪಡೆದುಕೊಂಡರು. ಅಬುಧಾಬಿಯ ಜನರು ಶೆಟ್ಟಿಯವರ ಆಸ್ಪತ್ರೆಯನ್ನು ಆರಾಧಿಸಲು ಆರಂಭಿಸಿದರು. ಹೀಗೆ NMC ದಿನದಿಂದ ದಿನಕ್ಕೆ ಬೆಳೆಯುತ್ತಾ ಹೋಯಿತು. ಅಂತಾರಾಷ್ಟ್ರೀಯ ಮಟ್ಟದ ಆರೋಗ್ಯ ಸಂಸ್ಥೆಯಾಗಿ ರೂಪುಗೊಂಡಿತು. ಶೆಟ್ಟಿಯವರ ಕನಸು ಕೇವಲ ಒಂದು ಆಸ್ಪತ್ರೆಯಲ್ಲ, ಅವರು ಆರೋಗ್ಯ ಸೇವೆಯನ್ನು ವಿಶ್ವಮಟ್ಟದಲ್ಲಿ ವಿಸ್ತರಿಸುವ ಗುರಿ ಹೊಂದಿದ್ದರು. ಹಂತ ಹಂತವಾಗಿ NMC health care UAEನಲ್ಲಿ ಅತಿ ದೊಡ್ಡ ಖಾಸಗಿ ಆಸ್ಪತ್ರೆಗಳ ಸರಪಳಿಯನ್ನು ನಿರ್ಮಿಸಿದರು. 19 ದೇಶಗಳಲ್ಲಿ ಶಾಖೆಗಳನ್ನು ತೆರೆದರು. ಸಾವಿರಾರು ವೈದ್ಯರು ಮತ್ತು ಲಕ್ಷಾಂತರ ರೋಗಿಗಳನ್ನು ಹೊಂದಿದ್ದರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಫಾರ್ಮಾಸ್ಯೂಟಿಕಲ್ ಕಂಪನಿಯನ್ನು ನಿರ್ಮಿಸಿ ಅನೇಕ ದೇಶಗಳಿಗೆ ಔಷಧಿಯನ್ನು ಪೂರೈಸಿದರು. ಹಣಕಾಸು ಸೇವೆಗಳು, ಶಿಕ್ಷಣ ಕ್ಷೇತ್ರ, ಪ್ರವಾಸೋದ್ಯಮ, ಹೋಟೆಲ್ ಉದ್ಯಮ ಈ ಎಲ್ಲಾ ಕ್ಷೇತ್ರಗಳಲ್ಲೂ ಶೆಟ್ಟಿಯವರ ಹೂಡಿಕೆ ಇತ್ತು. ಅವರ ಸಾಮ್ರಾಜ್ಯ ಬೆಳೆಯುತ್ತಿದ್ದಂತೆ ಅವರು ದುಬೈ ನಗರದ ಅತ್ಯಂತ ಪ್ರಸಿದ್ಧ ಬುರ್ಜ್ ಖಲೀಫಾ ಕಟ್ಟಡದಲ್ಲಿ 100ನೇ ಮಹಡಿಯನ್ನು ವೈಯಕ್ತಿಕ ವಾಸಸ್ಥಳವಾಗಿ ಮಾಡಿಕೊಂಡರು ಹಾಗೂ 141ನೇ ಮಹಡಿಯನ್ನು ಕಚೇರಿಯಾಗಿ ಹೊಂದಿದ್ದರು. ಇದನ್ನು ಅವರ ಯಶಸ್ಸಿನ ಪ್ರತೀಕವಾಗಿ ಪರಿಗಣಿಸಬಹುದು. ಅವರ ಸಾಧನೆಯನ್ನು ಗುರುತಿಸಿ ದುಬೈ ಸರ್ಕಾರ ಅವರನ್ನು ವಿತ್ತ ಇಲಾಖೆಯ ಸಲಹಾ ಮಂಡಳಿಯ ಸದಸ್ಯರನ್ನಾಗಿ ನೇಮಿಸಿತು. ಅವರು ಕೇವಲ ವ್ಯಾಪಾರದಲ್ಲಿ ಮಾತ್ರ ಸೀಮಿತರಾಗದೆ ದಾನ, ಧರ್ಮ, ಶಿಕ್ಷಣ, ಸಂಸ್ಕೃತಿ ಚಟುವಟಿಕೆಗಳಲ್ಲಿ ಸದಾ ಬೆಂಬಲ ನೀಡುತ್ತಿದ್ದರು. ತಮ್ಮ ಹುಟ್ಟೂರು ಉಡುಪಿ ಹಾಗೂ ತುಳುನಾಡಿನ ಜನರೊಂದಿಗೆ ಹತ್ತಿರವಾಗಿದ್ದರು. ಶಾಲೆಗಳು, ಆಸ್ಪತ್ರೆಗಳು, ದಾನ ಧರ್ಮ ಸಂಸ್ಥೆಗಳಿಗೆ ಸಹಾಯ ಮಾಡುವುದರಲ್ಲಿ ಅವರು ಎಂದಿಗೂ ಮುಂಚೂಣಿಯಲ್ಲಿರುತ್ತಿದ್ದರು. 2000ದಿಂದ 2015ರವರೆಗೆ ಶೆಟ್ಟಿಯವರು ತಮ್ಮ ಜೀವನದ ಸ್ವರ್ಣಯುಗವನ್ನು ಕಂಡರು. NMC health care ಲಂಡನ್ನ ಷೇರು ಮಾರುಕಟ್ಟೆಯ ಪಟ್ಟಿಯಲ್ಲಿ ಸೇರ್ಪಡೆಯಾಯಿತು. NMCಯ ಷೇರುಗಳು ಏರಿಕೆಯಾದಂತೆ ಶೆಟ್ಟಿಯವರ ಆಸ್ತಿಯ ಮೌಲ್ಯವೂ ಬಿಲಿಯನ್ ಡಾಲರ್ ಮಟ್ಟಕ್ಕೆ ಏರಿತು. ಶೆಟ್ಟಿಯವರು ಫಾರ್ಬ್ಸ್ ಬಿಲಿಯನಿಯರ್ ಲಿಸ್ಟ್ನಲ್ಲಿ ಸ್ಥಾನ ಪಡೆದರು. ಅಂದರೆ ವಿಶ್ವದ ಶ್ರೇಷ್ಠ ಉದ್ಯಮಿಗಳ ಸಾಲಿನಲ್ಲಿ ನಿಂತರು. ಈ ಹಂತದಲ್ಲಿ ಶೆಟ್ಟಿಯವರು UAEಯ ಆರೋಗ್ಯ ಸಾಮ್ರಾಟ್ ಎಂದೇ ಪ್ರಸಿದ್ಧರಾದರು.
ಆದರೆ ಸ್ನೇಹಿತರೆ, ಜೀವನ ಸದಾ ಒಂದೇ ದಿಕ್ಕಿನಲ್ಲಿ ಸಾಗುವುದಿಲ್ಲ. 2019ರಿಂದ 2020ರಲ್ಲಿ ಎನ್ಎಂಸಿ ಹೆಲ್ತ್ ಕೇರ್ ಕಂಪನಿಯ ಲೆಕ್ಕಪತ್ರಗಳಲ್ಲಿ ಗಂಭೀರ ಅಕ್ರಮಗಳು ಬೆಳಕಿಗೆ ಬಂದವು. ಬ್ಯಾಂಕ್ಗಳಲ್ಲಿ ನೀಡಲಾದ ಸಾಲದ ಪ್ರಮಾಣವು ಅಧಿಕೃತ ಲೆಕ್ಕಪತ್ರಗಳಲ್ಲಿ ತೋರಿಸಿದ್ದಕ್ಕಿಂತ ಹೆಚ್ಚು ಎಂಬುದು ಬಹಿರಂಗಪಟ್ಟಿತು. ಕಂಪನಿ ಬ್ಯಾಂಕ್ಗಳಿಂದ ಸುಮಾರು 22,000 ಕೋಟಿ ಸಾಲ ಪಡೆದಿತ್ತು. ಆ ಸಾಲದ ವಿವರಗಳನ್ನು ಸರಿಯಾದ ಲೆಕ್ಕಪತ್ರಗಳಲ್ಲಿ ತೋರಿಸಿರಲಿಲ್ಲ. ಹಣಕಾಸಿನ ಪಾರದರ್ಶಕತೆಯ ಕೊರತೆಯಿಂದ ಹೂಡಿಕೆದಾರರು ನಂಬಿಕೆಯನ್ನು ಕಳೆದುಕೊಂಡರು. ಇದರ ಪರಿಣಾಮವಾಗಿ ಎನ್ಎಂಸಿ ಹೆಲ್ತ್ ಕೇರ್ ಲಂಡನ್ನ ಷೇರು ಮಾರುಕಟ್ಟೆಯಲ್ಲಿ ಪಟ್ಟಿಯಿಂದ ಸ್ಥಗಿತಗೊಂಡಿತು. ಯುಕೆ ಕೋರ್ಟ್ ಕಂಪನಿಯನ್ನು ದಿವಾಳಿ ಪ್ರಕ್ರಿಯೆಗೆ ಒಳಪಡಿಸಿತು. ಶೆಟ್ಟಿಯವರು ತಮ್ಮ ಕಂಪನಿಯ ಮೇಲಿನ ಹಿಡಿತವನ್ನು ಕಳೆದುಕೊಂಡರು. ಯುಎಇಯಲ್ಲಿ ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳು ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಂಡವು. ಒಂದು ಕಾಲದಲ್ಲಿ ಬುರ್ಜ್ ಖಲೀಫಾ ತರ ಎತ್ತರದ ಸ್ಥಾನದಲ್ಲಿ ನಿಂತಿದ್ದ ಶೆಟ್ಟಿಯವರು ಆರ್ಥಿಕ ಬಿಕ್ಕಟ್ಟಿನಿಂದಾಗಿ ತಮ್ಮ ಸಾಮ್ರಾಜ್ಯವನ್ನು ಕಳೆದುಕೊಂಡರು. ಯಶಸ್ಸು ತಾತ್ಕಾಲಿಕ, ವೈಫಲ್ಯವೂ ತಾತ್ಕಾಲಿಕ. ಯಶಸ್ಸು ಮತ್ತು ವೈಫಲ್ಯಗಳು ಎಂದಿಗೂ ಶಾಶ್ವತವಲ್ಲ. ಯಶಸ್ಸು, ಪರಿಶ್ರಮ, ಧೈರ್ಯದಿಂದ ಸಾಮ್ರಾಜ್ಯವನ್ನು ಕಟ್ಟಬಹುದು. ಆದರೆ ಪಾರದರ್ಶಕತೆ, ಜವಾಬ್ದಾರಿ, ಸರಿಯಾದ ಹಣಕಾಸು ನಿರ್ವಹಣೆ ಇಲ್ಲದೆ ಯಾವುದೇ ವ್ಯಾಪಾರವೂ ಕೂಡ ನೆಲಕಚ್ಚುವುದು ಖಚಿತ. ಟ್ರಸ್ಟ್ ಎಂಬುದು ಉದ್ಯಮದ ಅಡಿಪಾಯ. ಅದು ಕುಸಿದರೆ ಸಾಮ್ರಾಜ್ಯವೂ ಕುಸಿಯುತ್ತದೆ. 2020ರ ನಂತರ ಶೆಟ್ಟಿಯವರು ಯುಎಇಯಲ್ಲಿ ಕಾನೂನು ಪ್ರಕರಣಗಳನ್ನು ಎದುರಿಸಿದರು. ಅವರ ಹೆಸರು ಆರ್ಥಿಕ ಹಗರಣಕ್ಕೆ ಸಂಬಂಧಪಟ್ಟಿದ್ದರೂ ತುಳುನಾಡಿನ ಜನರು ಇನ್ನೂ ಅವರ ಪರಿಶ್ರಮ, ಕನಸು, ಸೇವೆಗಳನ್ನು ನೆನಪಿಸಿಕೊಳ್ಳುತ್ತದೆ. ಶೆಟ್ಟಿಯವರು ಶೂನ್ಯದಿಂದ ಆರಂಭಿಸಿ ಬಿಲಿಯನ್ ಡಾಲರ್ ಸಾಮ್ರಾಜ್ಯವನ್ನು ಕಟ್ಟಿದ ವ್ಯಕ್ತಿ. ಅದೇ ಸಮಯದಲ್ಲಿ ಆ ಸಾಮ್ರಾಜ್ಯವನ್ನು ಕಳೆದುಕೊಂಡಿದ್ದೂ ಹೌದು. ಸ್ನೇಹಿತರೆ, ಮರೆತಿದ್ದೆ, ಬಿ.ಆರ್. ಶೆಟ್ಟಿ ಅವರಿಗೆ ಈಗ 83 ವರ್ಷ. ಅವರು ಜನಿಸಿದ್ದು ಆಗಸ್ಟ್ 1, 1942. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ.